ಈ ಚುನಾವಣೆ ಬಂದಿದೆ, ಲೋಕಸಭೆ ಚುನಾವಣೆ ಬಂದಿದೆ. ಇದಕ್ಕೆ ಪೂರ್ವಭಾವಿಯಾಗಿ ನಾನು ನಿಮ್ಮ ಜೊತೆಯಲ್ಲಿ ಒಂದು ಸಭೆಯನ್ನ ಮಾಡಲಿಕ್ಕೆ ನಾನು ಬಂದಿದ್ದೇನೆ. ಬಿಜೆಪಿಯ ಅಧಿಕೃತ ಅಭ್ಯರ್ಥಿಯಾಗಿ ಲೋಕಸಭೆಗೆ ನಿಲ್ಲಲಿಕ್ಕೆ ಇವತ್ತು ಬಂದಿದ್ದೇನೆ. ನಮ್ಮ ವರಿಷ್ಠರು, ಬಿಜೆಪಿಯಿಂದ ವರಿಷ್ಠರು, ಪ್ರಧಾನಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಡೆದಂತ ಸಭೆಯಲ್ಲಿ ಅವರು ನನಗೆ ಈ ಅವಕಾಶವನ್ನ ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಸೇವೆ ಮಾಡಲಿಕ್ಕೆ ಒಂದು ಅವಕಾಶವನ್ನ ನನಗೆ ಕೊಟ್ಟಿದ್ದಾರೆ. ವೈಯಕ್ತಿಕವಾಗಿ ನಾನು ಪರಿಚಯ ಮಾಡ್ಕೊಳ್ಬೇಕು ಅನ್ನೋದು, ನನ್ನ ಸಚಿವನನ್ನಾಗಿ ನೋಡಿದ್ದೀರಿ, ಶಾಸಕನನ್ನಾಗಿ ನೋಡಿದ್ದೀರಿ. ನಾವು ಐದಾರು ತಲೆಮಾರಿನಿಂದ ಕೂಡ ಕೃಷಿ ಕುಟುಂಬದಿಂದ ಬಂದಿರತಕ್ಕಂಥವು, ಒಕ್ಕಲುತನವನ್ನೇ ನಂಬಿರ್ತಕ್ಕಂಥ ಕುಟುಂಬ ನಮ್ದು. ನಮ್ಮ ತಾತನವರು 80 ವರ್ಷದಲ್ಲಿ ಕೂಡ ಹಾಗೆ ಟಿಲ್ಲರ್ ಇಲ್ಲ, ಟ್ರ್ಯಾಕ್ಟರ್ ಇರ್ಲಿಲ್ಲ, ಅವರೇ ಸ್ವಂತ ನೇಗಲನ್ನ ಹಿಡಿದಂತ ಒಂದು ಕುಟುಂಬ ನಮ್ದು. ಹಾಗಾಗಿ ಇವತ್ತು ನನಗೆ ರೈತರ ಬಗ್ಗೆ ವಿಶೇಷವಾದಂತ ಕಾಳಜಿ ಇದೆ. ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಿಗಳಾದ್ಮೇಲೆ ಅವರ ನಾಯಕತ್ವಕ್ಕೆ, ಪ್ರಭಾವಕ್ಕೆ ಒಳಗಾಗಿ ನಾವು ವಿಶೇಷ ಸಂದರ್ಭದಲ್ಲಿ ನಾನು, ನಾಗರಾಜಣ್ಣವರು, ಅವರವತ್ತು ಹೌಸಿಂಗ್ ಮಿನಿಸ್ಟರ್, ನಾನವತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಚೇರ್ಮನ್. ಅದು ಬಹಳ ಪವರ್ಫುಲ್ ಇರುವಂತ ಒಂದು ಬೋರ್ಡ್. ಅದು ಎಲ್ಲ ಇಲಾಖೆಗಳು ಅದಕ್ಕೆ ಬರ್ತದೆ. ಅವೆರಡಕ್ಕೂ ನಾವಿಬ್ರು ರಾಜೀನಾಮೆ ಮಾಡಿ ಭಾರತೀಯ ಜನತಾ ಪಕ್ಷದ ಸರ್ಕಾರವನ್ನ ಕರ್ನಾಟಕದಲ್ಲಿ ಬರಲಿಕ್ಕೆ ನಾವು ಬಹಳಷ್ಟು ಶ್ರಮವನ್ನ, ತ್ಯಾಗವನ್ನ ಮಾಡಿದ್ದೇವೆ. ನಮ್ದು ಭದ್ರ ಬುನಾದಿ ಅಲ್ಲ ನಮ್ಮ ಕ್ಷೇತ್ರಗಳು, ಬಿಜೆಪಿಗೆ ಭದ್ರ ಬುನಾದಿ ಅಲ್ಲ. ಹಿಂದೆ ನಡೆದಂತ ಎಲ್ಲ ವಿಧಾನಸಭಾ ಚುನಾವಣೆಗಳಲ್ಲಿ 2,000, 3,000, ಹೈಯೆಸ್ಟ್ 5,000 ಓಟ್ ತಗೊಂಡು ಅಂತ ಕಡೆ ಧೈರ್ಯ ಮಾಡಿ ಕೇವಲ ಒಂದು ವರ್ಷ ಕೂಡ ಆಗಿರ್ಲಿಲ್ಲ. ತಾವಿಗೆ ಇವಾಗ 10 ತಿಂಗಳಾಗಿದೆ ಅಲ್ಲ ಅವರೇ, ನಾವು 10 ತಿಂಗಳಿಗೆ ಮತ್ತೆ ರಾಜೀನಾಮೆ ಮಾಡಿ ನಾವು ಬಿಜೆಪಿ ಸರ್ಕಾರ, ನಮ್ಮ ನಾಯಕರು ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಬೇಕು ಅಂತ ನಾವಿಬ್ಬರು ಕೂಡ ಧೈರ್ಯ ಮಾಡಿ ನಾವು ಮಾಡಿದ್ವಿ. ಆದ್ಮೇಲೆ ತಮಗೆ ಗೊತ್ತಿದೆ, ರಾಜೀನಾಮೆ ಕೊಟ್ಮೇಲೆ ಅಂದಿನ ಸ್ಪೀಕರ್ ರಾಜೀನಾಮೆಯನ್ನ ಅಕ್ಸೆಪ್ಟ್ ಮಾಡೋದು ಬಿಟ್ಟು ನಮ್ಮನ್ನ ಡಿಸ್ಕ್ವಾಲಿಫೈ ಮಾಡಿದ್ರು. ನಾವು ಮತ್ತೆ ಕೋರ್ಟ್ಗಳಲ್ಲಿ 6-8 ತಿಂಗಳು ಹೈಕೋರ್ಟ್ನಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ಬಹಳ ಒಂದು ಕಷ್ಟದ ದಿನಗಳದು. ನಮ್ಮ ಭವಿಷ್ಯ ನಾಳೆ ಏನಾಗುತ್ತೆ ಗೊತ್ತಿಲ್ಲ. ಅಲ್ಲಿ ಕೂಡ ಅವರು ನಮ್ಮನ್ನ ಡಿಸ್ಕ್ವಾಲಿಫೈ ಮಾಡಿದ್ರೆ ನಾವು ಮುಂದೆ 6 ವರ್ಷಗಳು ನಾವು ರಾಜಕಾರಣದಲ್ಲಿ ಅಥವಾ ಯಾವುದೇ ಚುನಾವಣೆಗೆ ನಿಲ್ಲೋ ಹಾಗೆ ಇರಲಿಲ್ಲ, ನಿಲ್ಲೋ ಹಾಗೆ ಇರಲಿಲ್ಲ. ಮುಖ್ಯಮಂತ್ರಿಗಳು ನಮ್ಮ ನಾಯಕರಾದರು, ಅನೇಕ ನಮ್ಮ ಸ್ನೇಹಿತರುಗಳು ಮಂತ್ರಿಗಳಾದರು, ಅನೇಕ ನಮ್ಮ ಶಾಸಕ ಮಿತ್ರರು ಒಳ್ಳೊಳ್ಳೆ ಬೋರ್ಡ್ಗಳ ಅಧ್ಯಕ್ಷರುಗಳಾದರು. ಅದರಿಂದ ನಾನು, ನಾಗರಾಜಣ್ಣವರು ಈ ರೀತಿಯಲ್ಲಿ 17 ಜನ ಶಾಸಕರ ಅವತ್ತು ನಾವು ಈ ಪಕ್ಷವನ್ನ, ಈ ಸರ್ಕಾರ ತರಲೇಬೇಕು ಅಂತ ನಾವು ಮಾಡಿದ್ವಿ. ಹಾಗಾಗಿ ಅದಾದ ಮೇಲೆ ಬಹುಶಃ ಸುಪ್ರೀಂ ಕೋರ್ಟ್ ನಮ್ಗೆ ಅವಕಾಶ ಕೊಡ್ತು, ನೀವು ಚುನಾವಣೆಯಲ್ಲಿ ನಿಲ್ಬಹುದು ಅಂತ. ಅದಾದ್ಮೇಲೆ ಮತ್ತೆ ಚುನಾವಣೆಗೆ ಹೋಗಿ 19ರಲ್ಲಿ ನಾನು ಗೆದ್ದೆ, 34,000 ಹೆಚ್ಚು ಮತಗಳಿಂದ ಗೆದ್ದೆ ನಾನು. ಅವತ್ತು ನಾಗರಾಜಣ್ಣವರು ಕೆಲವು ಮತಗಳು, ಮಂತ್ರಿ ಇದ್ದವರು, ಯೋಚನೆ ಮಾಡಿ ಯಾವ ರೀತಿ ನಾವು ಯಾವ ಸ್ಥಿತಿಯನ್ನ, ಯಾವ ಪರಿಸ್ಥಿತಿಯನ್ನ ನಾವು ಅನುಭವಿಸಿದ್ದೇವೆ. ಮತ್ತೆ ಮಾನ್ಯ ನಮ್ಮ ನಾಯಕರು ಅವರನ್ನ ವಿಧಾನ ಪರಿಷತ್ ಸದಸ್ಯರು ಮಾಡಿ ಅವರಿಗೆ ಸಚಿವ ಸ್ಥಾನ ಸಿಕ್ತು.